ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಸಂಗೀತ ಕುಂಬಾರ್.
ಈ ಒಂದು ದೇಶಕ್ಕೆ ಈ ಒಂದು ಲಿಖಿತವಾದಂತ ಇಡೀ ಬೃಹತ್ ವಿಶ್ವಕ್ಕೆ ಒಂದು ಮಾದರಿಯಾದಂತ ಒಂದು ಸಂವಿಧಾನವನ್ನು ಕೊಟ್ಟರು. ಆ ಸಂವಿಧಾನ ಒಂದು ಪೂರ್ವಯೋಜಿತವಾಗಿ ಈ ಈ ದೇಶಕ್ಕೆ ಒಂದು ದೇಶದ ಸಂಸತ್ ಭವನ ಇವತ್ತು ಉದ್ಭವಿಸಿತು. ಆ ಸಂಸತ್ ಭವನಕ್ಕೆ ಒಂದು ಪ್ರಜಾಪ್ರಭುತ್ವ ಹಿನ್ನೆಲೆಯ ಮುಖಾಂತರ ಇವತ್ತು ವೋಟ್ ಹಾಕುವ ಒಂದು ಮುಖಾಂತರ ಇವತ್ತು ಈ ದೇಶದ ಒಂದು ಅಧಿಕಾರ ದೇಶ ಮತ್ತು ಪ್ರಜಾಪ್ರಭುತ್ವವನ್ನಾಗಿ ಈ ದೇಶ ಕಾಣಲಿಕ್ಕೆ ಸಾಧ್ಯವಾಯಿತು. ಅಂತ ಒಂದು ಸಂದರ್ಭದಲ್ಲಿ ಈ ದೇಶಕ್ಕೆ ಈ ದೇಶದ ಪ್ರತಿಯೊಂದು ವಿಚಾರ ಕೂಡ ಬಾಬಾ ಸಾಹೇಬರು ಪ್ರತಿ ಕ್ಷಣ ಕೂಡ ದುಡಿದಂತದ್ದು ತಮ್ಗೆಲ್ಲರಿಗೂ ಕೂಡ ಗೊತ್ತಿದೆ. ಅಂತ ಒಂದು ಬಾಬಾ
ಬುದ್ಧ ಬಸವ ಅಂಬೇಡ್ಕರ್ ಸೇವಾ ಸಂಸ್ಥೆಯ ಜಿಲ್ಲಾಧ್ಯಕ್ಷರಾದ ತುಳಸಿರಾಮ್ ಸಹೋದರರು ಹಾಗೂ ಮತ್ತು ರಾಜ್ಯ ಭೀಮ್ ಆರ್ಮಿಯ ರಾಜ್ಯಾಧ್ಯಕ್ಷರಾದಂತ ಮತಿನಣ್ಣವರು ಹಾಗೂ ಇತರ ಎಲ್ಲ ಸಂಘಟಿತ ಎಲ್ಲ ಸಹೋದರರ ಒಂದು ಒಕ್ಕೋಟದಲ್ಲಿ ನಾವು ಇವತ್ತು ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇವತ್ತು ಕೇಂದ್ರ ಸರ್ಕಾರದಲ್ಲಿ ತಿಳ್ಕೊಳ್ಳೋದು ಇಷ್ಟೇ, ಸಂವಿಧಾನ ಅಡಿಯಲ್ಲಿ ನಾವೆಲ್ಲರೂ ಬದುಕ್ತಿದೀವಿ ಅನ್ನುವಂತ ಪರಿಜ್ಞಾನ ಇಲ್ಲ ಇಲ್ಲದೇನೆ ಆ ಪುತ್ಥಳಿಯನ್ನ ಇವತ್ತು ತೆರವುಗೊಳಿಸಿದಾರೆ. ಕಾರಣ ಇಷ್ಟೇ, ಆ ತೆರವುಗೊಳಿಸಿದ ಪುತ್ಥಳಿ
ಮೇಡಮ್ ಹೇಳ್ರಿ.
ಶಿವಾಜಿ ಮಹಾರಾಜ್ ಅವ್ರದ್ದಾಗಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಯನ್ನ ಹಳೆಯ ಸಂಸತ್ತಿನ ಮುಂದೆಯನ್ನ ಇದ್ದು ಅವುಗಳನ್ನ ತೆರವುಗೊಳಿಸಿದ್ದಾರೆ ಕೇಂದ್ರ ಸರ್ಕಾರ.
ಯಾರು ಹೋದಾರ? ಹಿಂದೆ ಹಿಂದೆ.
ಯಾಕೆ ಇರುವೆ ಮೂರ್ತಿಗಳನ್ನ ಟಾರ್ಗೆಟ್ ಮಾಡ್ಯಾರ ಅನ್ನೋದನ್ನ ಬಹಳ ಮುಖ್ಯ. ಶಿವಾಜಿ ಮಹಾರಾಜರ ವಂಶಸ್ಥರು ನಾವೆಲ್ಲರೂ. ಯಾಕಂದ್ರೆ ಶಿವಾಜಿ ಮಹಾರಾಜರು ಶೂದ್ರ ನಾಯಕ. ಅವರು ಹಿಂದೂ ಸಮಾಜ ಎಂದೂ ಕಟ್ಟಲಿಲ್ಲ, ಹಿಂದೂ ಸಾಮ್ರಾಜ್ಯನ ಕಟ್ಟಲಿಲ್ಲ, ಹಿಂದುವಿ ಸಮಾಜ ಕಟ್ಟೋದು. ಹಿಂದುವಿ ಅಂದ್ರ ಸಮಾನತೆಯ ಸಮಾಜ. ಅಂದ್ರ ಈ ಮನುಸ್ಮೃತಿ ಏನ್ ಅಧಿಕಾರದಾಗಿದ್ದಾರಲ್ಲ ಬಿಜೆಪಿ ಆರ್ ಎಸ್ ಎಸ್ ಕಾಂಗ್ರೆಸ್ ಅವರು, ಸಾರಿ ಈ ಬಿಜೆಪಿ ಆರ್ ಎಸ್ ಕಾಂಗ್ರೆಸ್ ಅವ್ರನ್ನ ಬರ್ತಾರ, ಅದ್ರಾಗ ಅದ್ರಾಗ ಏನ್ ಪ್ರಶ್ನೆ ಇಲ್ಲ. ಅವರು ಈ ಹಿಂದುತ್ವ ಹೆಚ್ಚಿಗೆ ಓಡ್ ಹೊಡೆದವ್ರು ಅವ್ರಿಗೆ. ಆ ಶಿವಾಜಿ ಮಹಾರಾಜರು ಇವ್ರಿಗೇನ ಹಿಂದುತ್ವದ ಮೇಲೆ ಪ್ರಹಾರ ಮಾಡಿದ್ರು, ಅದರ ಸೇಡನ್ನ ಈಗ ತೀರಿಸೋಲಕ್ಕ ಶಿವಾಜಿ ಮಹಾರಾಜರ ಮೂರ್ತಿಯನ್ನು ತೆಗೆದಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಏನ್ ಮನುಸ್ಮೃತಿಯನ್ನ ಸುಟ್ಟು ಈ ಮನುವಾದಿಗಳನ್ನ ಏನ್ ಚುಚ್ಚಿದಾರಲ್ಲ, ಅದರ ಸೇಡಿಗಾಗಿಯಿಂದ ಬಾಬಾ ಸಾಹೇಬರ ಮೂರ್ತಿಯನ್ನ ಇವರು ಅಲ್ಲಿ ತೆರವುಗೊಳಿಸಿದ್ದಾರೆ. ಅಲ್ಲ, ಇವ್ರಿಗೆ ಇನ್ನೂ ಗೊತ್ತಿಲ್ಲ, ಈಗ ನೀವು ಬಿಜೆಪಿ ದವರದಾರಲ್ಲ, ನಾವು ಅಧಿಕಾರದಾಗ ಇದ್ದಿದ್ದೇವೆ ಅಂತೇಳಿ. ನಿಮಗೆ ಅಲ್ಲಿ ಪಾರ್ಲಿಮೆಂಟ್ ತೆರವು ತೆರವುಗೊಳಿಸ್ತೇವೆ ನಾವು. ಇನ್ನ ಬಾಳ ಒಂದ್ ಹತ್ತು ತಿಂಗಳಾದ್ರೆ ಸಾಕು. ಇವರಿಗೆ ಅಲ್ಲಿ ಪಾರ್ಲಿಮೆಂಟ್ ಇವರಿಲ್ಲ, ಇವರೆಲ್ಲ ನಾವೇನ ಐದು ವರ್ಷ ಆಡಳಿತ ಮಾಡ್ತೇವಲ್ಲ ಅಂತೀರಿ, ಹತ್ತು ತಿಂಗಳು ಸಾಕು ನಮಗೆ. ಅದ್ರಾಗ ಇವ್ರಿಗೂ ತೆರವುಗೊಳಿಸ್ತೇವೆ. ಅದಕ್ಕಾಗಿ ಈ ಅಚ್ಚುಕಟ್ಟಾಗಿ ಮತ್ತು ಡಿಸಿಪ್ಲಿನ್ ನಿಂದ ಈಗೇನು ಯುವಕರು ಈ ಕಾರ್ಯಕ್ರಮ ಸಂಘಟಿಸಿದ್ದಾರೆ, ವಿಶೇಷವಾಗಿ ಅವ್ರು ತುಳಸಿರಾಮ್ ಹರಿಜನ್ ನೇತೃತ್ವದಲ್ಲಿ.
ಹಾ, ಹೇಳಿ ಹೇಳಿ ಮೇಡಮ್.
ಇವತ್ತು ಬುದ್ಧ ಬಸವ ಅಂಬೇಡ್ಕರ್ ಸೇವಾ ಸಂಸ್ಥೆಯ ಜಿಲ್ಲಾ ಅಧ್ಯಕ್ಷರಾದ ತುಳಸಿರಾಮ್ ಸಹೋದರರ ನೇತೃತ್ವದಲ್ಲಿ ನಾವು ಇವತ್ತು ಸಿದ್ದೇಶ್ವರ ಗುಡಿಯಿಂದ ಜಿಲ್ಲಾ ಅಧಿಕಾರಿ ಕಚೇರಿವರೆಗೂ ನಾವು ಪ್ರತಿಭಟನೆಯನ್ನ ಮಾಡಿದ್ದೀವಿ. ಕಾರಣ ಇಷ್ಟೇ, ದೆಹಲಿಯಲ್ಲಿ ಹಳೆ ಸಂಸತ್ ಭವನ ಎದುರುಗಡೆ ಇರುವಂತ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಪುತ್ಥಳಿ ಮತ್ತು ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ತೆರವುಗೊಳಿಸಿದ್ದು ಖಂಡಿಸಿ ಇವತ್ತು ನಾವು ಪ್ರಗತಿಪರ ಎಲ್ಲ ಸಂಘಟನೆಗಳನ್ನು ಕೂಡಿ ಮತ್ತು ಎಲ್ಲ ಸಮಾಜದ ಯುವಕರು ಕೂಡಿ ಇವತ್ತು ಒಂದು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಕೇಂದ್ರ ಸರ್ಕಾರಕ್ಕೆ ನಾವು ಈ ಪ್ರತಿಭಟನೆಯ ಮೂಲಕ ಕೇಳುವುದಷ್ಟೇ, ತೆರವುಗೊಳಿಸಿದಂತ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಪುತ್ಥಳಿ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಅದೇ ಜಾಗದಲ್ಲಿ ಮರು ಸ್ಥಾಪನೆಯನ್ನು ಮಾಡ್ಬೇಕಂತ ಹೇಳಿ ಈ ಸಂಘಟನೆಯ ಮೂಲಕ ತಮ್ಮ ಜಿಲ್ಲಾ ಮತ್ತು ಜಿಲ್ಲಾ ಅಧಿಕಾರಿಗಳ ಮೂಲಕ ಕೇಂದ್ರ ಸರ್ಕಾರ ನಾವು ಮನವಿಯನ್ನು ಕೊಟ್ಟಿದ್ದೀವಿ ಸರ್.
ಮೇಡಮ್, ಆ ಜ- ಅದೇ ಜಾಗದಲ್ಲಿ ಐತಲ್ಲ ತೆರವುಗೊಳಿಸೋ ಇದು ತೆರವುಗೊಳಿಸಿದ ಮೂರ್ತಿ ಐತಲ್ಲ ಸ್ಥಾಪನೆ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಹೋರಾಟ ಯಾವ ಟೈಪ್?
ಅತಿ ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟ ಮಾಡ್ಲಕ್ಕೂ ನಾವು ಸಿದ್ಧದೀವಿ. ಇಡೀ ರಾಜ್ಯ ಅಲ್ಲ, ಇಡೀ ಕೇಂದ್ರದ ಬಾಬಾ ಸಾಹೇಬರ ಅನ್ವ ಅನ್ವಯಿಗಳಾಗಿರ್ಬೋದು ಅಥವಾ ಛತ್ರಪತಿ ಶಿವಾಜಿ ಅನ್ಯಾಯಿಗಳು ಕೂಡ ನಾವು ಪ್ರತಿಭಟನೆ ಮಾಡ್ಲಕ್ ನಾವು ಯಾವುದೇ ರೀತಿ ಹಿಂಜರಿಯಲ್ಲ. ಈ ಪ್ರತಿಭಟನೆ ಯಾವಾಗ್ಲೂ ನಿರಂತರವಾಗಿರ್ತದ. ಒಂದ್ ವೇಳೆ ಅವರು ಆ ಪುತ್ಥಳಿಯನ್ನ ಪುನರ್ ಸ್ಥಾಪನೆ ಮಾಡ್ಲಿಲ್ಲ ಅಂದ್ರೆ ಅದು ಪ್ರತಿಭಟನೆ ಬೇರೆ ಬೇರೆ ರೀತಿಯಲ್ಲಿ ನಾವು ತೋರಿಸ್ಬೇಕಾಗ್ತದ ಅನ್ನೋ ಈ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತೇನೆ.
ಮೇಡಮ್, ಹೆಸರು ಹೇಳ್ರಿ.
ಭಾರತಿ ಹೊಸೂರು.
ಹಾ, ಹೇಳ್ರಿ ಸರ್.
ನಾವು ಬುದ್ಧ ಬಸವ ಅಂಬೇಡ್ಕರ್ ಸಂಸ್ಥೆಯಿಂದ ಇವತ್ತೊಂದು ದೊಡ್ಡ ಪ್ರತಿಭಟನೆ ಮಾಡೀವಿ. ಅದಕ್ಕೆ ಯಾವ ಕಾರಣಕ್ಕಂದ್ರ ರೀ, ಹಳೆ ಸಂಸತ್ ಭವನದ ಮುಂದ ಬಾಬಾ ಸಾಹೇಬ್ರ ಮೂರ್ತಿ ಆಯ್ತು, ಮತ್ತು ಶಿವಾಜಿ ಮಹಾರಾಜರ ಮೂರ್ತಿ ಆಯ್ತು, ಮತ್ತ ಗಾಂಧೀಜಿದು ಮೂರ್ತಿ ಆಯ್ತು, ತೆರವುಗೊಳಿಸ್ಯಾರ್ರಿ. ಆದ ಕಾರಣಕ್ಕಾಗಿ ನಾವು ಈ ಪ್ರತಿಭಟನೆ ಮಾಡಿದೀವ್ರಿ. ಇಲ್ಲಾಂದ್ರ ಮುಂದಿನ ದಿನಮಾನದಾಗ ಆ ಪ ಮೂರ್ತಿಗಳನ್ನು ಮರು ನಿರ್ಮಾ ನಿರ್ಮಾಣ ಮಾಡ್ಲಿಲ್ಲ ಅಂದ್ರ ಉಗ್ರವಾದ ಹೋರಾಟ ಮಾಡ್ತೇವೆ ಅಂತೇಳಿ ಎಚ್ಚರಿಕೆ ಕೊಟ್ಟೇವಿ. ಈಗ ಡಿ ಸಿ ಸಾಹೇಬ್ರಿಗೂ ಮನವಿ ಕೊಟ್ಟೇವ್ರಿ. ಮತ್ತ ಮುಂದಿನ ದಿನಮಾನದಾಗ ಬಾಳ ಅತಿ ದೊಡ್ಡ ಪ್ರಮಾಣದಾಗ ನಾವು ಹೋರಾಟ ಮಾಡ್ತೇವ್ರಿ.
ಹೆಸರು ಹೇಳ್ರಿ.
ಹೆಸರು ತುಳಸಿರಾಮ್ ಹರ್ಜನ್.
ಬುದ್ಧ ಬಸವ ಅಂಬೇಡ್ಕರ್ ಸೇವಾ ಸಮಿತಿ ಇವತ್ತೇನು ಬಿಜಾಪುರ ಜಿಲ್ಲಾದೊಳಗ ಒಂದು ಸ್ಟ್ರೈಕ್ ಹಮ್ಮಿಕೊಂಡದ. ಯಾಕಪ್ಪ ಅಂದ್ರ ನವದೆಹಲಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಛತ್ರಪತಿ ಶಿವಾಜಿ ಮಹಾರಾಜ್ ಅವರು ಪುತ್ಥಳಿಯನ್ನು ತೆರವುಗೊಂಡರ. ಆ ಪುತ್ಥಳಿ ಅದೇ ಜಾಗದಲ್ಲಿ ಹೊಳ್ಳಿ ನಿರ್ಮಾಣ ಆಗ್ಬೇಕಂತ ಹೇಳಿ ಈ ನಮ್ಮ ಜನರದ ಬೇಡಿಕೆ ಅದ. ಒಂದು ವೇಳೆ ಆಗ್ಲಿಲ್ಲಪ್ಪ ಅಂದ್ರ ಯಾವುದೇ ಸರ್ಕಾರ ಇರಲಿ, ನಮ್ಮ ಸರ್ಕಾರದ ಏನೂ ಇಲ್ಲ. ಈ ಡಾಕ್ಟರ್ ಈ ದೇಶಕ್ಕೆ ಸಂವಿಧಾನವನ್ನು ಭಿಕ್ಷೆ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಛತ್ರಪತಿ ಶಿವಾಜಿ ಮಹಾರಾಜರವರು ಅಂತ ಮಹಾ ಮ್, ಪುರುಷರಿಗೆ ಇವರು ಅಪಮಾನ ಮಾಡ್ತಾರಪ್ಪ ಅಂದ್ರ ಅದು ಯಾರ ಕೈಲಿನ ಸಹಿಸ್ಕೋದಕ್ಕಾಗೋದಿಲ್ಲ. ಇವತ್ತ ಇಲ್ಲಿ ಕರ್ನಾಟಕದಾಗ ಮಾಡಿದೆವು, ಇನ್ನೊಂದು ಏನು ನಮ್ಗೆ ಅದು ನ್ಯಾಯ ಸಿಗ್ಲಿಕ್ಕಪ್ಪ ಅಂದ್ರ ದಿಲ್ಲಿ ಸೆ ಗಲ್ಲಿ ಸೆ ದಿಲ್ಲಿ ಚಲೋ ಅನ್ನುವಂಥ ಕಾರ್ಯಕ್ರಮ ನಾವೆಲ್ಲ ಈ ಯುವಕರ ನೇತೃತ್ವದಲ್ಲಿ ಒಂದು ಇಟ್ಕೋಬೇಕ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಭೀಮ್, ಜೈ ಶಿವಾಜಿ.
ಸರ್, ಹೆಸರು ಹೇಳ್ರಿ.
ನನ್ನ ಹೆಸರು Nagesh Tilakeri, Republican Party of India R P I Atole ಘಟ್ಟ, Belagavi ಜಿಲ್ಲಾ ಅಧ್ಯಕ್ಷ.
ಬಾಬಾ ಸಾಹೇಬ್ರು ಯಾರು? ಆ ವ್ಯಕ್ತಿ ಯಾರಪ್ಪ ಅಂದ್ರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ದೇಶಕ್ಕೆ ಸಂವಿಧಾನ ಬರೆದವರು. ಇಲ್ಲಿ ಯಾರೇ ಇರಲಿ, ಏನೇ ಮಾಡ್ಲಿ.
ಇವತ್ತಿನ ಹೋರಾಟ ತಮ್ಗೆಲ್ಲರಿಗೂ ಗೊತ್ತಿದ್ರ ವಿಷಯನೇ ಅದ. ಎದ್ರ ಸಲುವಾಗಿ ಮಾಡಿದೇವು ಅನ್ನೋದು. ಹಳೆ ಸಂಸತ್ ಭವನದ ಮುಂದ ಬಾಬಾ ಸಾಹೇಬರ ಅಂಬೇಡ್ಕರ್ ಮೂರ್ತಿಯನ್ನು ತೆರವುಗೊಳಿಸ್ಯಾರ, ಮತ್ತ ಶಿವಾಜಿ ಮಹಾರಾಜರ ಮೂರ್ತಿನೂ ತೆರವುಗೊಳಿಸ್ಯಾರ, ಮಹಾತ್ಮ ಗಾಂಧಿ ಅವ್ರದ್ದು ತೆರವುಗೊಳಿಸ್ಯಾರ, ಮತ್ತ ಇದು ಮೂರ್ತಿಯನ್ನು.
ಹಳೆಯ ಸಂಸತ್ ಭವನದ ಮುಂದೆ ಇದ್ದ ರಾಷ್ಟ್ರ ನಾಯಕರಾದ ಛತ್ರಪತಿ ಶಿವಾಜಿ ಮಹಾರಾಜರು ಹಾಗೂ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗಳನ್ನು ಕೇಂದ್ರ ಸರ್ಕಾರ ಬೇರೆ ಕಡೆಗೆ ಸ್ಥಳಾಂತರ ಮಾಡಿದೆ. ಈ ಘಟನೆ ವಿಶ್ವದಾದ್ಯಂತ ಇರುವ ಛತ್ರಪತಿ ಶಿವಾಜಿ ಮಹಾರಾಜರು ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅನುಯಾಯಿಗಳಿಗೆ ಮನಸ್ಸಿಗೆ ಘಾಸಿಯನ್ನುಂಟು ಮಾಡಿದೆ.
Sir, okay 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 sir, okay okay okay.
ಬುದ್ಧ ಬಸವ ಅಂಬೇಡ್ಕರ್ ಸೇವಾ ಸಂಸ್ಥೆ ವಿಜಯಪುರ ತಾವುಗಳು ನವದೆಹಲಿ ಹಳೆ ಸಂಸತ್ ಭವನದ ಮುಂದೆ ಇದ್ದ ರಾಷ್ಟ್ರ ನಾಯಕರ ಛತ್ರಪತಿ ಶಿವಾಜಿ ಮಹಾರಾಜರು ಹಾಗೂ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಪುನಃ ಮೂಲ ಜಾಗಕ್ಕೆ ಪ್ರತಿಷ್ಠಾಪಿಸುವ ಕುರಿತಂತೆ ತಾವು ಹೋರಾಟ ಮಾಡಿ ಮನವಿಯನ್ನು ಕೊಟ್ಟಿದ್ದು, ಆ ಮನವಿಯನ್ನ.